ಬಹುಶಃ ಸೆಪ್ಟೆಂಬರ್ ಮೂರನೇ ತಾರೀಕು ಅಲ್ಲ ಎರಡನೇ ತಾರೀಕು, ಬಹುಶಃ ಎರಡಲ್ಲ ಮೂರು, ಮೂರನೇ ತಾರೀಕು ನಾವೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ, ಎರಡನೇ ತಾರೀಕು ನಮ್ಮ ಬ್ರಹ್ಮಾವರದಲ್ಲಿ ನಾವು ಇಟ್ಟಂಥ ಬೇಡಿಕೆ ಯಾವುದು, ಚೈನೇಜ್ ಮುನ್ನೂರ ಐದರಿಂದ ಮುನ್ನೂರ ಏಳರವರೆಗೆ ಸೆವೆನ್ ಪಿಲ್ಲರ್ಸ್ ಫ್ಲೈಓವರ್ ರಚಿಸಬೇಕು, ಭದ್ರಗಿರಿಯಿಂದ ಮಾಬುಕಳದ ಸೇತುವೆ ತನಕ ಎರಡೂ ಬದಿಯಲ್ಲಿ ಸರ್ವಿಸ್ ರಸ್ತೆಯನ್ನು ಮಾಡಬೇಕು, ಧೂಪದಕಟ್ಟೆ ಆಕಾಶವಾಣಿ ಬೈಪಾಸ್ ಉಪ್ಪಿನಕೋಟೆಯಲ್ಲಿ ಮೀಡಿಯನ್ ಮೀಡಿಯನ್ ಓಪನ್ಗಳನ್ನು ಮಾಡಬೇಕು ಎನ್ನುವ ಬೇಡಿಕೆಯ ಸಂಬಂಧ ಎರಡನೇ ತಾರೀಕು ಮಾನ್ಯ ಲೋಕಸಭಾ ಸದಸ್ಯರ ಉಪಸ್ಥಿತಿಯಲ್ಲಿ, ಜಿಲ್ಲಾಧಿಕಾರಿಯವರ ಉಪಸ್ಥಿತಿಯಲ್ಲಿ, ಉಪ ವಿಭಾಗಾಧಿಕಾರಿಯವರ ಉಪಸ್ಥಿತಿಯಲ್ಲಿ, ಎಸ್ ಪಿ ಅವರು ಕೂಡ ಇದ್ದರು, ಒಂದು ಸಭೆ ನಡೆದು ಆ ಸಭೆಯಲ್ಲಿ ನಾನು ಇದ್ರ ಬಗ್ಗೆ ಖಂಡಿತ ಕ್ರಮಗಳನ್ನು ತಗೊಳ್ತೇನೆ ಅಂತೇಳಿ ಮಾನ್ಯ ಎಂ ಪಿ ಅವರು ಹೇಳಿದರು. ಆ ಪ್ರಕಾರ ನಾವು ನಮ್ಮ ಹೋರಾಟವನ್ನು, ಅಂದರೆ ಬ್ರಹ್ಮಾವರ ಬಂದ್ ಮತ್ತು ಫಾರ್ಚೂನ್ನಿಂದ ಧರ್ಮಾವರದ ತನಕ ಸರ್ವಿಸ್ ರಸ್ತೆಯನ್ನು ಶ್ರಮದಾನದ ಮೂಲಕ ರಚಿಸುವುದನ್ನು ಮುಂದೂಡಿದ್ದೆವು, ಆ ಕಾರ್ಯಕ್ರಮವನ್ನು ಮುಂದೂಡಿದ್ದೆವು. ಈಗ ಅದರ ನಂತರದ ಬೆಳವಣಿಗೆಗಳನ್ನು ಹೇಳಲಿಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಆಯೋಜಿಸಿರ್ತೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹೆದ್ದಾರಿ ಸಮಿತಿಯ ಮೂಲ ಸಮಿತಿಯ ಸದಸ್ಯರಾದ ನಮ್ಮ ವಸಂತ ಶೆಟ್ಟರು ಇದ್ದಾರೆ, ಲಕ್ಷ್ಮೀ ವಸಂತ ಶೆಟ್ಟರು, ಹರಾಡಿ ದಯಾನಂದ ಶೆಟ್ಟರು ಇದ್ದಾರೆ, ಟ್ಯಾಕ್ಸಿ ಮಾಲಕರ ಸಂಘದ ಅಧ್ಯಕ್ಷರಾದ ರಮೇಶ್ ಅವರು ಇದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರಾದ ದೇವಕಿ ಅವರು ಇದ್ದಾರೆ, ನಿರಂಜನ್ ಶೆಟ್ಟಿ ಅವರು ಇದ್ದಾರೆ ಗ್ರಾಮ ಪಂಚಾಯತ್ ಸದಸ್ಯರಾದ, ಈ ಹೋಟೆಲಿನ ಮಾಲಕರಾದ ರಾಜಾರಾಮ್ ಶೆಟ್ಟರು ಇದ್ದಾರೆ, ನಮ್ಮ ಈ ಹೆದ್ದಾರಿ ಉಳಿಸಿ ಬ್ರಹ್ಮಾವರ ಸಮಿತಿಯ ಘಟಕದ ಕಾರ್ಯದರ್ಶಿಯಾದ ಗಣೇಶ್ ಅವರಿದ್ದಾರೆ, ಹಾಗೆ ಕಟ್ಟಡ ಕಾರ್ಮಿಕರ ಸಮಿತಿಯ ಅಧ್ಯಕ್ಷರಾದ ಸುಭಾಷ್ ಚಂದ್ರ ಅವರಿದ್ದಾರೆ, ನಿಮ್ದು ಯಾವುದು C I T U Shashidhar ಅವರು ಇದ್ದಾರೆ ಇದರಲ್ಲಿ.
Shashidhar C I T
ಹಾಗೆ ಎಸ್ ಎಮ್ ಎಸ್ ವಿದ್ಯಾಸಂಸ್ಥೆಯಿಂದ ಅಲ್ವಾರಿಸ್ ಡಿಸಿಲ್ಲಾರ್ ಅವರಿದ್ದಾರೆ. ಹಾಗೆ ನಮ್ಮ ಬ್ರಹ್ಮಾವರ ಅಭಿವೃದ್ಧಿ ಸಮಿತಿಯಿಂದ ಪ್ರತೀತ್ ಹೆಗಡೆ ಮತ್ತು ಅವನ ಹೆಸರು ಜಾಯ್ಸನ್ ಇವರಿದ್ದಾರೆ.
ರಿಕ್ಷಾದಿಂದ ರಾಜ್ ರಿಕ್ಷಾದಿಂದ ರಾಜ್.
ರಿಕ್ಷಾದ ರಾಜೀವ್ ಪೂಜಾರಿ ಅವರು ಇದ್ದಾರೆ. ಸೊ ಸ್ಥಳೀಯವಾಗಿ ಇರುವಂಥ ವಾಹನ ಸಂಘಟನೆಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಈ ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ. ಎರಡನೇ ತಾರೀಕು ಮೀಟಿಂಗ್ ಆದ ನಂತರ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳಿದರೆ, ಇಪ್ಪತ್ತೆಂಟರಂದು ನಮ್ಮ ಮೀಟಿಂಗ್ ಆಗುವ ಮೊದಲು ಎರಡು ಪತ್ರ ವ್ಯವಹಾರವನ್ನು ಮಾನ್ಯ ಲೋಕಸಭಾ ಸದಸ್ಯರು ಈ ಸಂಬಂಧ ಮಾಡಿರ್ತಾರೆ, ಇಪ್ಪತ್ತೆಂಟಕ್ಕೆ ಮತ್ತು ಇಪ್ಪತ್ತೊಂಬತ್ತಕ್ಕೆ. ಹದಿನಾರನೇ ತಾರೀಕು ಮಾನ್ಯ ಕೇಂದ್ರ ರಸ್ತೆ ಸಾರಿಗೆ, ಈಗ ನಿಮಗೆ ನಾನು ಈ ಪತ್ರಿಕಾ ಹೇಳಿಕೆಯಲ್ಲಿ ಎರಡನೇ ತಾರೀಕು ನಡೆದಂಥ ಡಿ ಸಿ ಕಚೇರಿಯಲ್ಲಿ ನಡೆದಂಥ ಸಭೆಯ ನಡವಳಿಯ ಪ್ರತಿಯನ್ನು ಇದರೊಂದಿಗೆ ನಾನು ಲಗತ್ತೀಕರಿಸಿದ್ದೇನೆ. ನಾವು ಏನು ಮಂಡನೆ ಮಾಡಿದ್ದೀವಿ ವಿಚಾರ ಅದರಲ್ಲಿ ಬಹಳ ಸ್ಪಷ್ಟವಾಗಿದೆ. ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತಕ್ಕೆ ಇವರೊಂದು ಪತ್ರವನ್ನು ಬರೆದಿದ್ದರು ನಿತಿನ್ ಗಡ್ಕರಿ ಅವರಿಗೆ ಮತ್ತು ರೀಜನಲ್ ಆಫೀಸರಿಗೆ ಒಂದು ಪತ್ರವನ್ನು ಮಾನ್ಯ ಸದಸ್ಯರು, ಲೋಕಸಭಾ ಸದಸ್ಯರು ಬರೆದಿದ್ದರು. ತದನಂತರ ನಿತಿನ್ ಗಡ್ಕರಿ ಅವರು ಹದಿನಾರು ಒಂಬತ್ತು ಇಪ್ಪತ್ತೈದರಂದು ಮಾನ್ಯ ಲೋಕಸಭಾ ಸದಸ್ಯರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದ ಪ್ರತಿಯನ್ನು ಕೂಡ ನಾವು ಇದರ ಜೊತೆಯಲ್ಲಿ ಇಟ್ಟಿದ್ದೇವೆ. ಅದರಲ್ಲಿ ಕೊನೆಯಲ್ಲಿ ಅವರು ಏನು ಬರೆದಿದ್ದಾರೆ ಅಂದರೆ, I am having the matter looked into looked into for action, ಅಂದರೆ ಕಾರ್ಯಗತಗೊಳಿಸಲಿಕ್ಕೆ ನಾನು ಇದನ್ನು ಮಾಡ್ತೀನಿ ಅಂತೇಳಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ. ತದನಂತರ ಮೂರನೇ ತಾರೀಕು ಮಾನ್ಯ ಲೋಕಸಭಾ ಸದಸ್ಯರು ಇನ್ನೊಂದು ಪತ್ರವನ್ನು ರೀಜನಲ್ ಆಫೀಸರಿಗೆ ಬರೆದಿರುವಂಥ ಪತ್ರದ ಪ್ರತಿಯನ್ನು ಕೂಡ ಇದರ ಜೊತೆಯಲ್ಲಿ ನಾವು ಲಗತ್ತೀಕರಿಸಿದ್ದೇವೆ. ಸೊ ಎರಡು ಇಪ್ಪತ್ತೊಂದನೇ ತಾರೀಕಿಗೆ ಇದೆಲ್ಲದರ ಪ್ರಯತ್ನಗಳ ಫಲವಾಗಿ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೈದರಂದು ಡೆಪ್ಟಿ ಜನರಲ್ ಮ್ಯಾನೇಜರ್ ಇವರು ಪ್ರಾಜೆಕ್ಟ್ ಡೈರೆಕ್ಟರ್ ಮಂಗಳೂರಿಗೆ ಒಂದು ಬರೆದಿರುವಂಥ ಪತ್ರದ ಪ್ರತಿಯನ್ನು ಕೂಡ ನಾವು ಇದರೊಂದಿಗೆ ಲಗತ್ತೀಕರಿಸಿದ್ದೇವೆ. ಅದರಲ್ಲಿ ಈ ನಮ್ಮ ಬ್ರಹ್ಮಾವರ ಮಾತ್ರ ಅಲ್ಲ, ಇಡೀ ಸ್ಟ್ರೆಚ್ನಲ್ಲಿ ಸರ್ವಿಸ್ ರೋಡುಗಳನ್ನು ಮಾಡಲಿಕ್ಕೆ ಮತ್ತು ನಿಮ್ಮ ಕೋಟ, ಬ್ರಹ್ಮಾವರ, ಪಡುಬಿದ್ರಿ ಮುಂತಾದ ಕಡೆಗಳಲ್ಲಿ ಫ್ಲೈಓವರ್ಗಳನ್ನು ಮಾಡಲಿಕ್ಕೆ, ಅವರು ಫ್ಲೈಓವರ್ ಅಂತ ಅದರಲ್ಲಿ ನಮೂದನೆ ಮಾಡಲಿಲ್ಲ, ಬಟ್ ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದರೆ ಅವರು preparation of D P R for construction of service road in the balance stretches and long term measures ಅಂತ ಹೇಳ್ತಾರೆ. ಲಾಂಗ್ ಟರ್ಮ್ ಮೆಜರ್ಸ್ ಅಂತ ಹೇಳಿದರೆ ಇದೆ ನಿಮ್ಮ ಫ್ಲೈಓವರ್ಗಳು. Long term measures at important junctions, for example Kota junction, Brahmavar town, Padubidri junction, Mulki town. ಅಂದರೆ ಲಾಂಗ್ ಟರ್ಮ್ ಮೆಜರ್ಸ್ ಅಂತ ಹೇಳಿದರೆ ಇದೆ ಫ್ಲೈಓವರ್ಗಳನ್ನು ಮಾಡ್ತಾರೆ. ಇಪ್ಪತ್ತೊಂದು ಹನ್ನೊಂದರ ಪತ್ರವನ್ನು ನೀವು ದಯವಿಟ್ಟು ಗಮನಿಸಿ. ಇದನ್ನು ಮಾಡಲಿಕ್ಕೆ ಇದು ಆರಂಭಿಕ ಹಂತದಲ್ಲಿ ಡಿ ಪಿ ಆರ್ ಅಂದರೆ ಡಿಟೈಲ್ ಪ್ರಾಜೆಕ್ಟ್ ರಿಪೋರ್ಟನ್ನು ತಯಾರಿಸಬೇಕು. ಈ ಡಿಟೈಲ್ ಪ್ರಾಜೆಕ್ಟ್ ರಿಪೋರ್ಟನ್ನು ತಯಾರಿಸಲಿಕ್ಕೆ Messrs Dhruva consultancy independent ಇಂಜಿನಿಯರ್ಸನ್ನು ಅವರು ಮಾಡ್ತಾರೆ. Messrs Dhruva consultancy service private limited in association with Mark civil engineering service private limited ಮತ್ತು ಇದರ ಜೊತೆನೂ ಅವರು ಆದೇಶವನ್ನು ಮಾಡಿ ಪ್ರಾಜೆಕ್ಟ್ ಡೈರೆಕ್ಟರಿಗೆ ಅವರ ಜೊತೆ ಅಗ್ರಿಮೆಂಟನ್ನು ಮಾಡಿಕೊಳ್ಳಿಕ್ಕೆ, ಸಪ್ಲಿಮೆಂಟರಿ ಅಗ್ರಿಮೆಂಟನ್ನು ಮಾಡಿಕೊಳ್ಳಿಕ್ಕೆ ಆದೇಶವನ್ನು ಮಾಡಿದ್ದಾರೆ. ಇದನ್ನು ರೀಜನಲ್ ಆಫೀಸರ್ ಕೂಡ ಮಾನ್ಯ ಲೋಕಸಭಾ ಸದಸ್ಯರಿಗೆ ಇಪ್ಪತ್ತೈದು ಹನ್ನೊಂದರಂದು ಮಾಹಿತಿಯನ್ನು ಅವರು ಕೊಟ್ಟಿರ್ತಾರೆ. ಸೊ ಈಗ ಪ್ರಸ್ತುತ ಈ ಆಗಿರುವಂಥ ಬೆಳವಣಿಗೆ ಡಿ ಪಿ ಆರ್ ಅನ್ನು ಮಾಡಲಿಕ್ಕೆ ರಚಿಸಿರುವಂಥ ಏಜೆನ್ಸಿಗಳನ್ನು ಮಾಡಿರುವ ಆದೇಶವನ್ನು ಈ ಸಮಿತಿ ಇದನ್ನು ಸಂಪೂರ್ಣವಾಗಿ ಸ್ವಾಗತಿಸುತ್ತದೆ. ಆರಂಭಿಕವಾಗಿ ಏನಾಗಬೇಕಾಗಿತ್ತು ಅದು ಆಗಿದೆ, ಅದನ್ನು ಸಮಿತಿ ಸ್ವಾಗತಿಸುತ್ತದೆ. ಲೋಕ ಲೋಕಸಭಾ ಸದಸ್ಯರ ಮೂಲಕ ನಮಗೆ ತಿಳಿದು ಬಂದಂತೆ ಕಳೆದ ಆದಿತ್ಯವಾರ ದಿವಸ ಅವರು ಪರ್ಸನಲಿ ಫೋನ್ ಮಾಡಿದರು. ಒಂದು ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಡಿ ಪಿ ಆರ್ ಅನ್ನು ರಚಿಸುವಂಥ ಏಜೆನ್ಸಿಯ ತಂಡ ಉಡುಪಿಗೆ ಅದು ಬರಲಿದೆ ಅಂತೇಳಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಬ್ರಹ್ಮಾವರಕ್ಕೆ ಸಂಬಂಧಿಸಿದ ಬೇಡಿಕೆಯಾದ ಫ್ಲೈಓವರ್ ಮತ್ತು ಸರ್ವಿಸ್ ರಸ್ತೆಯನ್ನು ಆದ್ಯತೆಯಲ್ಲಿ ರಚಿಸಲಿಕ್ಕೆ ಆ ಸಮಿತಿಗೆ ನಾವು ಒತ್ತಾಯವನ್ನು ನಾವು ಮಾಡ್ತೇವೆ. ಎರಡು, ಬ್ರಹ್ಮಾವರನ್ನು ವಿಭಜಿಸದಂತೆ ಫ್ಲೈಓವರನ್ನು ರಚಿಸಲಿಕ್ಕೆ ನಾವು ವಿನಂತಿಯನ್ನು ಮಾಡ್ತೇವೆ. ಹಾಗೆ ಈಗಾಗಲೇ ಕೈಗೆತ್ತಿಕೊಂಡಿರುವಂಥ ಈ ಸರ್ವಿಸ್ ರಸ್ತೆ ಇಲ್ಲಿ ನಮ್ಮ ಇದರಿಂದ ಯಾವುದು ಮಹೇಶ್ ಹಾಸ್ಪಿಟ್ಲಿಂದ ಎಸ್ ಎಮ್ ಎಸ್ ತನಕ ಅವರು ಮಾಡ್ತಾ ಇದ್ದಾರೆ. ಆ ಸರ್ವಿಸ್ ರಸ್ತೆಯನ್ನು ಧೂಪದ ಕಟ್ಟೆವರೆಗೆ ಮುಂದುವರಿಸಲಿಕ್ಕೆ ಮತ್ತು ಧರ್ಮಾವರದಿಂದ ಫಾರ್ಚೂನ್ವರೆಗೆ ಸರ್ವಿಸ್ ರಸ್ತೆಯನ್ನು ಮಾಡಲಿಕ್ಕೆ ನಾವು ಅದನ್ನು ಒತ್ತಾಯಿಸ್ತೇವೆ. ಇದಲ್ಲದೆ ಉಪ್ಪಿನಕೋಟೆ ಆಕಾಶವಾಣಿ ಬೈಪಾಸ್ ಮತ್ತು ಧೂಪದ ಕಟ್ಟೆಯಲ್ಲಿ ಮೀಡಿಯನ್ ಓಪನ್ ತೆರೆಯಬೇಕು. ತುರ್ತಾಗಿ ಈ ಡಿ ಪಿ ಆರ್ ಅನ್ನು ತಯಾರಿಸಿ ಕಾಮಗಾರಿಯನ್ನು ಕೂಡಲೇ ಪ್ರಾರಂಭಿಸಲಿಕ್ಕೆ ಮಾನ್ಯ ಸಂಸದರನ್ನು ಒಂದು ಸಮಿತಿ ನಾವು ಭೇಟಿಯಾಗಿ ವಿನಂತಿಯನ್ನು ಮಾಡ್ತೇವೆ. ಮತ್ತು ಆ ಡಿ ಪಿ ಆರ್ನವರು ಇವರು ಬರುವಾಗ, ಆ ಟೀಮ್ ಬರುವಾಗ, ಪ್ರೈವೇಟ್ ಇಂಜಿನಿಯರಿಂಗ್ ಟೀಮ್ ಬರುವಾಗ ಸಮಿತಿ ತನ್ನ ಅಭಿಪ್ರಾಯವನ್ನು ಹೇಳಲಿಕ್ಕೆ ಅವಕಾಶವನ್ನು ಕೂಡ ನಾವು ಕೇಳಲಿಕ್ಕಿದೆ. ಅವರು ಆಲ್ರೆಡಿ ಹೇಳಿದ್ದಾರೆ, ಬಟ್ ನಾವು ಇನ್ನೊಮ್ಮೆ ಪುನಃ ಕೇಳ್ತೀವಿ. ಅವರು ಎಲ್ಲಿವರೆಗೆ ಅಂತ ಹೇಳಿದರೆ ಕುಂದಾಪುರದಿಂದ ಹೆಜಮಾಡಿ ತನಕದ ಅಲ್ಲಿ ಏನೇನು ಆಗಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಸಮಿತಿ ಹಳೆಯ ಸಮಿತಿ ಆಗಿರೋದ್ರಿಂದ ಅಭಿಪ್ರಾಯಗಳನ್ನು ಕೊಡಿ ಅಂತ ಹೇಳಿದ್ದಾರೆ. ಈ ಸಂಬಂಧ ನಾನು ಹಳೆಯ ಸಮಿತಿಯ ಈಗ ಬ್ರಹ್ಮಾವರ ಘಟಕದ ಮಾತ್ರ ನಾವಿಲ್ಲಿ ಸಭೆಯನ್ನು ಮಾಡ್ತಾ ಇದ್ದೇವೆ. ನಾವು ಹಿಂದೆ ಕೇಳಿದಾಗ, ಮೀಟಿಂಗ್ಗಳಲ್ಲಿ ಕೇಳಿದಾಗ ಸಿಗ್ನಲ್ ಕೊಡುವ ವ್ಯವಸ್ಥೆ ಇಲ್ಲ ಅಂತೇಳಿ ಹೇಳಿದರು ಅವರು. ಅಮಲ್ಪಾಡಿಯಲ್ಲಿ ಇತ್ತು ಸಿಗ್ನಲ್ಲು. ಈಗ ಮಲ್ಪೇಟು ಮೊಳಕಾಲ್ಮೂರು ಅದು ಇದೇ ರಸ್ತೆನೇ, ಅದು ಯಾವುದು ಹೈವೇ, ನ್ಯಾಷನಲ್ ಹೈವೇನೇ ಅದು one sixty seven one sixty nine A. ಅಲ್ಲಿಯೂ ಕೂಡ ಈಗ ಮಣಿಪಾಲ ಮತ್ತು ಕಲ್ಸಂಕದಲ್ಲಿ ಇದನ್ನು ಕೊಟ್ಟಿದ್ದಾರೆ, ಯಾವುದು ಸಿಗ್ನಲನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾಕೆ ಕೊಡೋಕ್ಕಾಗಲ್ಲ ನಮಗೆ? ಬೈಪಾಸಲ್ಲಿ ಮಹೇಶ್ ಹತ್ರ ಒಂದು ಸಿಗ್ನಲ್ಗಳನ್ನು ಕೊಡಬಹುದಲ್ಲ ಅನ್ನುವ ವಿಚಾರ ಹೀಗೆ ಒಂದು ನಮ್ಮದು ಚರ್ಚೆ ಆಗ್ತಾ ಇತ್ತು ಅಷ್ಟೇ. ಈಗ ಅವರು ಕೈಗೆತ್ತಿಕೊಂಡಿರುವಂತಹ ಕೆಲಸ ಡಿ ಪಿ ಆರ್ ಆಗಬೇಕು. ಡಿ ಪಿ ಆರ್ ಸಬ್ಮಿಷನ್ ಆಗಲಿಕ್ಕೆ ಕನಿಷ್ಠ ಮೂರು ತಿಂಗಳು ಬೇಕಾಗ್ತದೆ. ಸಬ್ಮಿಷನ್ ಆದ ಮೇಲೆ ಅದಕ್ಕೆ ಅಪ್ರೂವಲ್ ದೊರಕಬೇಕು.
ಟೆಂಡರ್ ಕರೀಬೇಕು. ಟೆಂಡರ್ ಕರೆದು ಕೆಲಸ ಪ್ರಾ ಈ ಕೆಲಸ ಪ್ರಾರಂಭಿಸಲಿಕ್ಕೇ ಒಂದು ವರ್ಷಗಳ ಕಾಲ ಹೋಗಬಹುದು. ಅಲ್ಲಿಯವರೆಗೂ ನಮಗೆ ಸಮಸ್ಯೆ ಆಗ್ತದೆ. ಅದರಿಂದ ಮೀಡಿಯನ್ ಓಪನ್ ಕೊಡಿ, ಸರ್ವಿಸ್ ರೋಡ್ಗಳನ್ನು ಕ್ಲಿಯರ್ ಮಾಡಿ ಅನ್ನುವ ವಿನಂತಿಯನ್ನು ನಾವು ಮಾಡ್ಕೊಳ್ತೇವೆ.